Very good afternoon to all. ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಅಫ್ಸಾನ ಅಂತೇಳಿ. ನಾನು PU ಓದಿದ್ದು ನಮ್ಮ ಬೆಸ್ಟ್ PUಯಲ್ಲೇ. ನೆಕ್ಸ್ಟ್ ಅದೇ ರೀತಿ ನಾನೀಗ ಬೆಸ್ಟ್ ಒಂದು ಡಿಗ್ರಿಯನ್ನು ಕೂಡ ನಮ್ಮ ಬೆಸ್ಟ್ ಡಿಗ್ರಿ ಕಾಲೇಜಲ್ಲೇ ಕಂಪ್ಲೀಟ್ ಮಾಡಿದ್ದೀನಿ. ನಾನು ತುಂಬ ಹೆಮ್ಮೆಯನ್ನು ಪಡ್ತೀನಿ. ನಮ್ಮ ಈ ಅಂಥ ಬೆಸ್ಟ್ ಡಿಗ್ರಿ ಕಾಲೇಜ್ನಲ್ಲಿ, ಒಂದು ರೆಪ್ಯೂಟೆಡ್ ಇನ್ಸ್ಟಿಟ್ಯೂಷನಲ್ಲಿ ಒಂದು ಒಳ್ಳೆಯ ಒಂದು ವ್ಯಾಸಂಗವನ್ನು ಕೊಡುವಂತಹ, ನಮ್ಮನ್ನು ಒಳ್ಳೆಯ ದಾರಿಗೆ ಕೊಂಡೊಯ್ಯುವಂತಹ ಒಂದು ಇನ್ಸ್ಟಿಟ್ಯೂಷನಲ್ಲಿ ನಾನು ಜಾಯ್ನ್ ಆಗಿ ನನ್ನ PUವನ್ನು ಕಂಪ್ಲೀಟ್ ಮಾಡಿದ್ದೀನಿ. ಅದೇ ರೀತಿ ನಾನು ತುಂಬ ಹೆಮ್ಮೆ, ಇವತ್ತಿನ ದಿನ ನಾನು ಒಂದು ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿ ತುಂಬಾ ಹೆಮ್ಮೆಯನ್ನು ಪಡ್ತಾ ಇದ್ದೀನಿ. ಅದೇ ರೀತಿ ನಾನು ಇಲ್ಲೇ PU ಓದಿ ನಾನು ಇಲ್ಲೇ ಒಂದು ಡಿಗ್ರಿಗೆ ಒಂದು ಜಾಯ್ನ್ ಆಗಬೇಕಂದ್ರೆ there is a reason ಅಂತ ಹೇಳ್ತೀನಿ. ನಾನು ಆ್ಯಕ್ಚುಲಿ ನಮ್ಮ ಕಾಲೇಜ್ ಸ್ಟಾರ್ಟ್ ಆಯಿತು ಸ್ವಲ್ಪ ಲೇಟು. ಆದರೆ ನಾನು ನಮ್ಮ ಕಾಲೇಜಲ್ಲಿ ಸೇರಬೇಕು ಅಂತ ಫಸ್ಟ್ ಒಂದು ಸತಿ ಹೇಳಿದರು ಸರು, ನಮ್ಮ ಕಾಲೇಜ್ ಸ್ಟಾರ್ಟ್ ಆಗುತ್ತೆ ಅಂತ. ಅದಕ್ಕೆ ನಮ್ಮ ಏನೇ ಆಗಲಿ ನಾನು ಡಿಗ್ರಿಯನ್ನು ನಮ್ಮ ಈ ಬೆಸ್ಟ್ ಡಿಗ್ರಿ ಕಾಲೇಜಲ್ಲೇ ಪಡಿಬೇಕು ಅಂತ ನಂಗೆ ತುಂಬ ಆಸೆ ಆಯಿತು. ಅದೇ ರೀತಿ ನನ್ನ ಒಂದು ಆಸೆಯನ್ನು ಕೂಡ ನಾನು ಎಲ್ಲ ತೀರಿಸ್ಕೊಂಡಿದ್ದೀನಿ. ನಾನು ಬೆಸ್ಟ್ ಡಿಗ್ರಿ ಕಾಲೇಜ್ ತಗೊಂಡಿದ್ದೀನಿ. ಅದೇ ರೀತಿ ನಮ್ಮ ಪ್ರಾಂಶುಪಾಲರಾದಂತಹ ನಮ್ಮ ಒಂದು ರಘುನಾಥ್ ಸರ್ ಅವರು ನಮಗೆ PU ಅಲ್ಲಿ ಕೂಡ ತುಂಬ ಚೆನ್ನಾದಂಥ ಒಂದು ವ್ಯಾಸಂಗವನ್ನು ಮಾಡಿಸಿದ್ದಾರೆ. ನಮಗೆ ತುಂಬ ಎಜುಕೇಷನ್ ಚೆನ್ನಾಗಿ ಕೊಟ್ಟಿದ್ದಾರೆ. ನಮ್ಮ ಲೈಫ್ ಬಗ್ಗೆ ನಮಗೆ ಚೆನ್ನಾಗಿ ಹೇಳಿದ್ದಾರೆ. ಯಾವ ರೀತಿ ನಮ್ಮ ಲೈಫ್ನ ಒಂದು ಐಡಿಯಲ್ ಒಂದು ಕಡೆಗೆ ಹೋಗಬೇಕು, ಯಾವ ರೀತಿ ನಮ್ಮ ಒಂದು ಲೈಫ್ನ ಒಂದು ಅಚೀವ್ಮೆಂಟ್ ಕಡೆಗೆ ಹೋಗಬೇಕು ಅನ್ನೋದನ್ನು ನಮಗೆ ನಮ್ಮ ಡಾಕ್ಟರ್ ರಘುನಾಥ್ ಸರ್ ಅವರು ನಮಗೆ ಕಲಿಸಿದ್ದಾರೆ. ನಾನು ತುಂಬ ಹೆಮ್ಮೆಯಾಗಿ ಹೇಳ್ತೀನಿ, ನಮ್ಮ ಪ್ರಿನ್ಸಿಪಲ್ ಆದ ಡಾಕ್ಟರ್ ರಘುನಾಥ್ ಸರ್ ಅವರು. ಅದೇ ರೀತಿ ನನ್ನಂಥ ಹಲವಾರು ಮತ್ತು ಇನ್ನು ಬರುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಅದೇ ರೀತಿ ಈ ಒಂದು ವಿದ್ಯಾಭ್ಯಾಸವನ್ನು ಕೊಡಬೇಕಂತ ನಾನು ಕೇಳ್ಕೊತೀನಿ ಸರ್ಗೆ. ಹಾಗೂ ನಾನು ಹೇಳುವುದೇನೆಂದರೆ, ಯಾರು ತಮ್ಮ ಜೀವನದಲ್ಲಿ ಮುಂದೆ ಸಾಗಬೇಕು, ತಮ್ಮ ಭವಿಷ್ಯದಲ್ಲಿ ಚೆನ್ನಾಗಿ ಆಗಬೇಕು ಅಂದ್ಕೊಂಡಿರ್ತಾರೋ, I will suggest you, please join to our college, because here they will give, they treated as a children, not as a students. They care, they take care to all of us. They fulfill our needs. They helps to us to fulfill and towards to change our life towards the ideal. So all lecturers, because ಎಲ್ಲ ಲೆಕ್ಚರರ್ಸ್ ಅಷ್ಟೇ ತುಂಬ ಚೆನ್ನಾಗಿ ನಮಗೆ ಲೆಸನ್ ಮಾಡೋದಲ್ಲದೆ ನಮ್ಮ ಒಂದು ಭವಿಷ್ಯವನ್ನು ಕೂಡ ಯಾವ ರೀತಿ ಅಭಿವೃದ್ಧಿ ಪಡಿಸ್ಕೊಂಬಂತ ಹೇಳಿದ್ದಾರೆ. ಅವ್ರಿಗೂ ನಾನು ತುಂಬ ಥ್ಯಾಂಕ್ಸನ್ನು ಹೇಳೋದಕ್ಕೆ ಬಯಸ್ತೀನಿ. ನಮ್ಮ ಪ್ರಾಂಶುಪಾಲರಿಗೂ ಮತ್ತು ಎಲ್ಲರಿಗೂ, ನಮ್ಮ ತಂದೆ ತಾಯಿಗಳಿಗೂ, ಎಲ್ಲರಿಗೂ ಥ್ಯಾಂಕ್ಸನ್ನು ಹೇಳ್ತೀನಿ.
ಬೆಸ್ಟ್ ಅನ್ನೋ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀನಿ. ಈ ಒಂದು ಪದವಿ ಅಂತ ಬಂದಾಗ ನಾನು ಇಲ್ಲಿ ಸೇರಿದ್ದಕ್ಕೆ ಹಲವಾರು ಕಾರಣಗಳಿವೆ. ಅದರಲ್ಲಿ ಮೊದಲನೇದಾಗಿ ಇಲ್ಲಿರುವಂಥ ಸಿಬ್ಬಂದಿ ವರ್ಗ ಮತ್ತು ಇಲ್ಲಿರುವಂಥ ಸಪೋರ್ಟಿವ್ ಸ್ಟಾಫ್. ಅವರು ನಮ್ಗೆ ಯಾವಾಗಲೂ ಏನೇ ಡೌಟ್ಸ್ ಇದ್ದರು, ಏನೇ ಇದ್ದರು ಕ್ಲಾರಿಫೈ ಮಾಡೋದ್ರಲ್ಲಿ ಯಾವಾಗಲೂ ಮುಂದೆ ಇದ್ದರು. ಮತ್ತು ನಮ್ಮ ಎಕ್ಸಾಮ್ಸ್ ಟೈಮ್ನಲ್ಲೇ ಆಗಿದ್ದರು, ಯಾವಾಗಲೂ ಆಗಿದ್ದರು. ನಮಗೆ ಫೋನ್ ಮಾಡಿ ಯಾವ ಥರ ಇದೆ, ಯಾವ ಕಷ್ಟದ ಕ್ವಶನ್ಸ್ ಇದೆಯಾ, ಎಲ್ಲನೂ ನಮ್ಗೆ ರಿವೈಸ್ ಮಾಡಿ ಪ್ರತಿಯೊಂದರಲ್ಲೂ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ಪ್ರಿನ್ಸಿಪಲ್ ಸರ್ ಆದಂಥ ರಘುನಾಥ್ ಸರ್ ಅವರು ಅಷ್ಟೇ, ನಮಗೆ ಶಿಕ್ಷಣ ಪಠ್ಯಗಳನ್ನು ಹೊರತುಪಡಿಸಿ ಶಿಕ್ಷಣೇತರ ಚಟುವಟಿಕೆಗಳಲ್ಲಿ ನಾವು ಈ ಥರ ಮಾಡಬೇಕು ಅಂತಿದ್ರಿ, ಯಾವುದೋ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತಿದ್ರಿ ಅಂತ ಹೇಳಿದಾಗ, ಅವ್ರ ಹತ್ರ ವಿನಂತಿಸ್ಕೊಂಡಾಗ ಅವರು ಮತ್ತೆ ಮತ್ತೆ ಮರು ಯೋಚನೆ ಮಾಡ್ದಿರಾ ಮಾಡಿ ಅಂತ ಅಂದ್ಬಿಟ್ಟು ಪ್ರತಿಯೊಂದು ವಿಚಾರದಲ್ಲೂ ಸಪೋರ್ಟ್ ಮಾಡಿದ್ದಾರೆ. ಹಾಗೂ ಈ ಪದವಿ ಜೊತೆಯಲ್ಲಿ ಅನೇಕವಾದಂಥ ಸ್ಕಿಲ್ಸ್ ಎಲ್ಲ ಇರಬೇಕು ಅಂತ ಅಂದ್ಬಿಟ್ಟು ಕೆಲವೊಂದು ಸರ್ಟಿಫಿಕೇಷನ್ ಕ್ಲಾಸಸ್ ಎಲ್ಲ ಮಾಡಿದ್ದಾರೆ. ಹಾಗಾಗಿ ನಾವು ಅವ್ರಿಗೆ ತುಂಬ ಆಭಾರಿಯಾಗಿದ್ದೇವೆ. ನಮಗೆ ತುಂಬ ಹೆಮ್ಮೆ ಇದೆ ಈ ಒಂದು ಸಂಸ್ಥೆಯ ಬಗ್ಗೆ. ಹಾಗೆ ಒಂದು ಸ್ವಲ್ಪ ಬೇಸರ ಕೂಡ ಇದೆ ಈ ಒಂದು ಸಂಸ್ಥೆಯನ್ನು ಬಿಟ್ಟು ಹೋಗೋದಕ್ಕೆ. ಹಾಗಾದರೆ ಇಲ್ಲಿ ನಮ್ಮ ಮುಂದೆ ಜೀವನ ಹೇಗೆ ರೂಪಿಸ್ಕೊಳ್ಬೇಕು, ಹೇಗೆ ಅನ್ನೋದನ್ನೆಲ್ಲ ನಮಗೆ ಈ ಒಂದು ಸಂಸ್ಥೆ ಕಲಿಸ್ಕೊಟ್ಟಿದೆ. ಇದನ್ನು ನಾವು ಮುಂದಿನ ಜೀವನದಲ್ಲಿ ಅಳವಡಿಸ್ಕೊತೀವಿ ಅಂತೇಳಿ ನಾವು.